ಅವ್ವ ಮಗಳು ಕೂಡ ಬಾಂಡೆ ತಿಕ್ಕತ್ತೀರಿ.
ಕಡ್ಲಿ ಪಲ್ಯ ಹೊಡ್ಕೊಂಡ್ ಸೊಬ್ರ ನಡಿಯವ.
ಏವ, ನನ್ನ ದನಿನೇ ಬಿದ್ದದ ಸಣ.
ಅಯ್ಯೋ, ಯಾಕ?
ಥಂಡಿ ಇರ್ವಲ್ ಥಂಡಿಗೆ.
ನಗರಿ.
ನಮ್ಮ ಬಲ್ಯಾಕಿಟ್ಟು ಥಂಡಿ ಬಿಡಲ್ಲವ. ಅವ್ವ ಮಗಳು ಕೂಡ ಬಾಂಡೆ ತಿಕ್ಕತ್ತೀರಿ.
ತಿಕ್ಲಾಕತ್ತೀವ.
ನಾ ಬರ್ಲಿ ಅಂತ ಅಳಿಕ.
ಬ್ಯಾಡ, ನಾ ಎಲ್ಲ ತೊಳಿತೀನಿ.
ಹೋಗ್ಯಾ ಸಣ್ಣ, ಇನ್ನೊಂದ್ ಸ್ವಲ್ಪ ಕಡ್ಲಿ ಪಲ್ಯ ಹೊಡಿತೇನೆ, ಹೊಡಿ ಹೋಗು.
ಆಯ್ತಲ್ಲ, ಮತ್ತೆ
ಮೊಮ್ಮಗನಿಗೆ ಅಂತ ಆತ್ಲ.
ಮೊಮ್ಮಗಳು ಉಣ್ತಾಳ?
ಮೊಮ್ಮಗನಿಗೆ.
ಮೊಮ್ಮಗನಿಗೆ?
ಮತ್ತೆ ಮೊಮ್ಮಗನಿಗೆ.
ಹೌದಾನ? ಓ. ಏ ಸಮೃದ್ಧಮ್ಮ, ತಣ್ಣಗ್ ನೋಡಕಿ ಹ್ಯಾಂಗ ಕಾಲಿಗೆ ಪೈತಾಪರ ಹಾಕ್ಬೇಕಲ್ಲಕ್ಕ. ಆಕಿ ಕಾಲಿಗೆ ಪೈತಾಪರ ಹಾಕ್ಬೇಕಲ್ಲ. ತಳ ಕಾಲಿಗೆ.
ಉಚ್ಚಿ ನಮ್ಮಗಿ ಭಾಳ ಐತ.
ಕೋಳಿ.
ಈಗ ಬಿಸಿಲು ಈಗ ಕಮ್ಮಿ ಮಾಡ್ಲತ್ತಾಳ. ಅವಾಗ ಮೊನ್ನೆ ಆ ಕುಡಿತ ಭಾಳ ಅಂತ. ಈಗ ಬಿಸಿಲು ಹೊಂಟದಲ್ಲ ಈಗ.
ಆ ಕಡೆ ಹಾಕು, ಈ ಕಡೆ ಹಾಕು.
ಹೋಗೆ ಮಾಡ್ತಾ.
ತಣ್ಣ ತಣ್ಣ ತಿಕ್ಲಿಕತ್ತೀರಿ ನೀವಿಬ್ರಿಗೆ. ಚಾ ಮಾಡ್ತಾನ, ಚಾ ಮಾಡ್ತಾನ. ಹಾಲಿನ ಚಾ ಕುಡಿದಿರೇನು? ನಂಗೆ ಹಾಲಿನ ಚಾ ಹೋಗಲ್ವಾ.
ನಾ ದಿನ ಒಂದೊಂದು ಇದು ತರ್ತೀನಿ.
ಏನು? ನಾ ಹಾಲಿದ್ರೆ ಹಾಲಿನ ಚಾ ಕುಡಿಯಲ್ಲ, ದೀಕ್ಷೆನೆ.
ದಿನ ಒಂದು ಪ್ಯಾಕೆಟ್.
ಏ ಸಮೃದ್ಧ, ಏ ತಂಗಿ, ತಣ್ಣಗು ಜಟು ಗಡು.
ದಪ್ಪ ಈ ಕಡೆ ಯಾಕಿಗೆ ದಪ್ಪ ಹೋಗ್ಯಾವ. ಎರಡು ಸಲ ಕೂತೀನಿ. ಮಾರಿನೇ ಒಂದ್ಸಲ ಹೋಗೋದಾನ. ಮಕ್ಕಳಿಗೆ ಆ ಕಡೆ ಹಾಕಿ, ನಮ್ಮ ಕಡೆ ಹಾಕಿ, ಆ ಕಡೆ ಬರ.
ನಮ್ಮ ಚೆನ್ನಮ್ಮಕ್ಕ ಅಂತೂ ಅವ್ರವ್ರ ಮನೆ ಕಸ ಹೊಡಿಲಿಕತ್ತಾಳ್ರಿ. ನನ್ನ ಬಲ್ಲಿ ಹೊಡಿ ಅಂದ್ರೆ ದಿನ ಅಳ್ತಾಳ. ಅವ್ರವ್ರ ಮನೇಲಿ.
ದಿನ ಹೋಗಿ ಕಸ ಹೊಡ್ಲಕ್ಕ, ಬಟ್ಟೆ ತಿಕ್ಲಕ್ಕ, ಬಂಡೆ ಹಸ್ತಿ ನನ್ ಕುಡ್ತಾಳ.
ಹ್ಞೂ, ಮತ್ತ ನೋಡಿ ಕಸ ಹೆಂಗ್ ಹೊಡಿ. ಆಯ್ ಚೆನ್ನಮ್ಮ, ನನ್ನ ಬಲ್ ಹೊಡಿತಿ?
ಯಾರು?
ಹಾ, ಇಲ್ಲ ಮೊನ್ನೆ ಮೌನ್ ಬಲಕ್ಕಾದ್ರೆ ಹೊಡ್ಲಿಕ್ಕಿದ್ದಲ್ಲ.
ಚೆನ್ನಮ್ಮ, ಚೆನ್ನಮ್ಮ, ಕರೆಕ್ಟ್ ಕರೆಕ್ಟ್ ಹೇಳ, ಕಸ ಯಾರ ಮನ್ಯಾಗ ಕುಡಿತ ಆಕಿ? ನಂಬಲ್ಲಿ ಬಂದಾಗ ಕಸ ಕುಡ್ನಿ ನೋಡು.
ಮೈಗೆ ಹೊಡ್ಲಿಕ್ಕಿದ್ದಲ್ಲಿ ಮೌನ್ ಬಲಿ.
ಈಗ ತಂಗಿ ಅಳಗ್ತಾಳಂತೆ ಹೊಡ್ದಾಳ ಆಕಿ ಇವತ್ತ.
ಆಕಿ ಎಸ ಮಾತಾಡಿ ಕೆಲಸ ಮಾಡ್ಕೊಂಡು ಹೊಡಿತಾಳೆ ನಂದು ಒಂದು ಮನಿ ಕಸ.
ನಮ್ಮ ಬಲ್ಯಾಗ ಹಸ್ತೀನಿ ಅಂತ ಕೇಳಾಕಿದ ಅಂತೀಗ ನಾ ಹಸ್ತೀನಿ ಚೆನ್ನಮ್ಮ. ಆಕೆ ಹಸ್ತಾ ಇಲ್ಲ ನಿರ್ಮಲ.
ಇವು ಒಲೆ ಬರ್ತಾವ.
ನೋಡು, ನೀ ಹಸ್ತಿ ದಿನ.
ಏಯ್.
ಇಲ್ಲ, ಅವನ ಬಲ್ಯಾಕನ್ನ ಹ್ಯಾಂಗ ಮಾಡ್ಕತ್ತಾಳ ಕೆಲಸ ಕಸ ಹುಡುಗಿ.
ಏ ಇಲ್ಲ, ಇಬ್ಬರದಲ್ಲ ಆಟಿದ್ದಾರಿಗೆ ತೂತು ಮಾಡಿ ಉಣಿಸ್ತಾರ, ಗೊತ್ತದಿಲ್ಲ?
ಹಾ, ನಾವು
ನೀವು ಆಕಿ ನೋಡಿ ಇದ್ದಾರಿಗೆ ತೂತು ಮಾಡಿಸ್ತಾರ. ಆಕಿ ನೋಡ ನೋಡ್ರಿ.
ನಾವೇನು ಕಸ ಹೊಡ್ಲಿಕ್ಕೆ ಹಚ್ತೇವದಿ?
ನೋ ಮತ್ತ ಕಸ ಹೊಡಿತಿ, ಬಾಣೆ ಹೊಡಿಯ ಮುದ್ದತ್ತಿ.
ಕೇಳ, ನನ್ನ ಬಲ್ಯಾಕ ಮಾಡ್ತಾ ಆಕಿ ಇಲ್ಲ ನೋಡು.
ಬಾಳ ಕೇಳು.
ಏ ಚೆನ್ನು, ನಿನಗೆ ಹಚ್ತೀನಿ ಒಂದರ ಅಂತಿನ. ಏನು ಹಚ್ತೀನಿ?
ಎಲ್ಲದೋ.
ತೌದ್ ಬಿಡ್ಲಕ್.
ಆ, ಅದೇ ಕಸ ಒಂದು ಹುಡುಕ್ತಿ, ಮತ್ತೇನು ಮಾಡ್ತಿ?
ಬಟ್ಟಿ ಯಾರ್ ತೆಗಿತಾರ ನಿಮ್ಮ ಅಪ್ಪ?
ಬಟ್ಟೆ ತೆಗ್ದಾನ ಕೇಳಕಿ, ನಾ ಬರತ್ತ ಕಾಟೆ ಇರ್ತಾವ ಬಟ್ಟಿ.
ಈ ಬಾರೆ ಹೋಗಮ್ಮ ಹೆಂಗ?
ಈಗ ಒಂದು ಸ್ವಲ್ಪ ನಾನು ಚಾ ಮಾಡ್ತೀನಿ ರೀ, ಯಾಕಂದ್ರೆ ನಮ್ಮ ಚೆನ್ನಾಗಂತೂ ಭಾಳ ಥಂಡಿ ಬಿಟ್ಟದಂತ, ಹಂಗಾಗಿ ಒಂದು ಸ್ವಲ್ಪ ಚಾ ಮಾಡ್ತೀನಿ ರೀ ಈಗ. ಎಲ್ಲರೂ ಆರಾಮಿದ್ರಿ?
ಇವ್ ನೋಡು, ಒಲೆ ಹಿಡಿತಾರ ಕಲರ್ ಗಾಡಿ.
ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಈಗ 6 ಗಂಟೆನೇ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ನಾನು. ಇಲ್ಲಿ ಅಂತೂ ಥಂಡಿ ಅಂತೂ ಭಾಳ ಅದ ರೀ. ಈ ಥಂಡಿ ಕಾಲ ಫುಲ್ ದನಿ ಎಲ್ಲ ಬ್ಯಾರೆನೇ ಆಗ್ಬಿಟ್ಟದ, ನೆಗಡಿ ಬಂದು.
ಅವ್ನು ತಲೆ ನಾನು ಒಲೆ
ಈಗ ಎಲ್ಲ ಕೆಲಸ ಅಂತೂ ಸಣ್ಣವ ಮತ್ತು ಅಕ್ಕ ಕುಡಿ ಬಾಂಡ್ಯದ ಎಲ್ಲ ತಿಕ್ಕ್ಯಾರಿ. ಎಲ್ಲ ಕೆಲಸ ಅಂತೂ ಮಾಡ್ಯಾರ ಅವರು, ಕಸ ಹೊಡ್ಯೋದು, ಬಾಂಡೆ ತಿಕ್ಕೋದು. ಒಂದು ಸ್ವಲ್ಪ ಚಾ ಮಾಡ್ತೀನಿ ರೀ ನಾನು ಈಗ, ಯಾಕಂದ್ರೆ ಸಣ್ಣವ ಒಂದು ಸ್ವಲ್ಪ ತಣ್ಣಗೆ ಬಿಟ್ಟದತ್ತ, ಅದಕ್ಕೆ ಚಾ ಮಾಡಂದ.
ದಿಪ್ಪನೆ ಹೊಡಿತಾರತ್ತ. ದಿಪ್ಪನೆ ದಿಪ್ಪನೆ.
ಅದಕ್ಕೆ ಚಾ ಮಾಡ್ತೀನಿ ರೀ ಮೊದಲು ಈಗ ಒಂದು ಸ್ವಲ್ಪ.
ಹಾ. ಅಲ್ಲಿ ಚಾ ಕುಡಿತಾರತ್ತ.
ಅಂತೂ ಇನ್ನ ಕರ ಬಿಟ್ಟಿಲ್ರಿ ನಮ್ಮ ಅಕ್ಕ, ಅದಕ್ಕಾಗಿ ಒಂದು ಸ್ವಲ್ಪ ಮೊದಲ ಈಗ ಒಂದು ಸ್ವಲ್ಪ ಏನೋ ಕೆಲಸ ನಡೆದ ಆಕಿಂದು, ಅದಕ್ಕೆ ಒಂದು ಸ್ವಲ್ಪ ಈಗ ಬಿಸಿ ಚಾ ಮಾಡ್ಕೊಡ್ಬೇಕಲ್ಲ ಆಕಿ ಸಣ್ಣಗ.
ಹಾಲಿನ ಚಾ ಅಂತ. ಏನ್ ನೋಡ್ತಿ? ಸಕ್ರಿ.
ಕಡ್ಡಿ ತಲೆ ಹಾಕಿ.
ಕಡ್ಡಿ ಕಡ್ಡಿ ಬಾವ, ಕಡ್ಡಿ ಬಾವ, ಕಡ್ಡಿ ಬಾವ, ಕಡ್ಡಿ ಬಾವ ಅಂತ. ಖಾಲಿ ನೋಡು, ಖಾಲಿ.
ಏ ಸಮೃದ್ಧಿ, ಈಗ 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 ನೋಡಲ್ಲ ಆಕಿ ಸಮೃದ್ಧಿ.
ಖಾಲಿ. ಸಮೃದ್ಧಿ. ಏ ಖಾಲಿ. ನಿನ್ ಬಾಯಿ ನೋಡತ್ತಾಕಿ.
ಹಾ, ನೋಡುತ್ತೆ ನೋಡು. ತಲೆ ಇಕ್ಕೊಂಡಿಲ್ಲ ಇನ್ನ?
ಕೊಂಡಿಲ್ಲ.
ಇನ್ನ ಇಕ್ಕೊಂಡಿಲ್ಲ.
ಹಿಂದಿನ ಕೈತಿ ಏ ಸಬ್ರ.
ಹಿಂದಿನ ಕೈ ತೆಗಿ, ಹಿಂದ್ ಕೈ ಹಿಡಿಬೇಡ, ಹಿಂದ್ ಕೈ ಹಿಡಿಬೇಡ, ಕಿಟ್ಟಿಡಿ.
ಅದಕ್ಕೆ ಇವು ಚಲೋ ಸಿಗ್ಬಾಳ.
ಕಿಲ್ಲ ಆಡ ಮಾಡಿ.
ಅವು ಡಬ್ಬಿ ಕುಂದ್ರದಂಗ ಇದ್ದ ಇದ್ರ ಬಕೆದಾಗಿಡು.
ಹಾಂ, ಕೆಟ್ಟಿಡಿ. ಎತ್ತಿಡಿ ಮ್ಯಾಕ, ಮ್ಯಾಕ್ ಹಿಡಿ ಸ್ವಲ್ಪ.
ಏ.
ಮ್ಯಾಕ್ ಹಿಡಿ ಸ್ವಲ್ಪ. ಹಾಂ.
ಎಲ್ಲ ನೋಡ.
ಇಲ್ಲೇ ಐತಿ ಕಸ.
ಇಲ್ಲ.
ಇಲ್ಲಿ ನಿಂಗೆ ಅದ, ಇದೆಲ್ಲ. ಆಟಿದ್ದೇವ.
ಈಗ ಶರ್ಟ್ ಕಿತ್ತಾರೆ, ಶಾರ್ಟ್ ತೆಗಿತಾರೆ.
ಹಾಲಿಂದೆ ಮಾಡಿ ನೋಡಿ ಚಾನ.
ಕಾಡಿಂದು ಇವ.
ಏನು? ಇಲ್ಲ ಇಲ್ಲ, ಹೆಸರು ಕಡೆ ಹಾಕಿದ್ರು ಕಿಲ್ಲಿ. ಹೊರಲ್ಲ ಹೊರಲ್ಲ.
ಹೋಗಬೇಡಿ.
ತೆಗಿ.
ಕೂಡ ಕೂಡಪ್ಪ. ಹ್ಞೂ, ಕುಂದ್ರು.
ಅದು ಉದ್ದಾಸ ಇಬ್ಬರು ಕೂಡ್ತಾರ.
ಅವನು ಕೂಡ್ತಾನಂತೆ, ಅವನು ಹೊಸ ಬಟ್ಟೆ ಉಟ್ಕೊಳಂತ.
ಅವನಿಗೆ ಅವನಿಗೆ ಕೈಯ ರೊಕ್ಕ ತೆಗಿ.
ಯಾಕ ಅವನೀಗ?
ನಾ ಕೊಡ್ತೀನಿ ನನಗೆ. ಈಗ ಹೇಳಿ, ಈಗ ಹೇಳಿ.
ಇವತ್ತು ಸಮ್ಮಗಂತೂ ಆಯರಿ ಬಟ್ಟೆ ಉಡ್ಸಕತ್ತಿದ್ರಿ. ನಿನ್ನೆನೆ ತಂದಿದ್ರಿ, ನಿನ್ನೆನೆ ಉಡ್ಸ್ಬೇಕಂದಿದ್ರ. ನಿನ್ನೆ ಅಂತೂ ಬ್ಯಾಡ ಅಂದ್ರೆ, ಅದಕ್ಕೆ ಇವತ್ತು ಉಡ್ಸಂದ್ರು, ಇವತ್ತು ಉಡ್ಸಕತ್ತೀನಿ. ನಾನು ಬರೋದೇ ಊರಿಗೆ ಬರೋದೇ ಸಮ್ಮನ್ ಡ್ಯಾನ್ಸಿನ ಸಲಕ್ಕೆ ಬಂದಿದ್ರಿ. ಸಮ್ಮಂದ ಡ್ಯಾನ್ಸ್ ಭೀ ಅದು ಅಂತೇಳಿ ಕಿಸಿಂದ ಬಂದಿದ್ದ. ಹಾಗೆ ತಮ್ಮನು ಬೆಂಗ್ಳೂರ್ಲಿಂತ ಬಂದು ಹೊಂಟಿದ್ನಲ್ರಿ, ಅದಕ್ಕಾಗಿ ನಾನು ಬೆಂಗ್ಳೂರ್ಲಿಂತ ಹೊಂಟಾನ, ಹಾಗೆ ಸಮ್ಮನ್ ಡ್ಯಾನ್ಸ್ ಭೀ ಯಾವತ್ತೇ ಅದ ಅಂಥೇಳಿ ಬಂದಿದ್ದ. ಆದ್ರೆ ಸಂಜೆಗೆ 5 ಗಂಟೆಗೆ 5ಕ್ಕೆ ಅದ ಅಂತ ಹೇಳಿರಿ ಡ್ಯಾನ್ಸ್ ಅಂತೂ. ಚಂದ ಮಾಡಿತ್ತ ಓರ್ ಹೇಳಿದ್ರಿ 5ಕ್ಕದ ಡ್ಯಾನ್ಸ್ ಅಂತೇಳಿ. ನಾನು ಅನ್ಕೊಂಡ ಮುಂಜಾನೆ ಇದು ಸಂಜೆ 5ಕ್ಕೆ ಡ್ಯಾನ್ಸ್ ಇದ್ರೆ ಮುಂಜಾನೆ ಹೋದ್ರೆ 4ರ ತನಕ ಊರಿಗೆ ಹೋಗ್ತೀನಿ, ಸಮೂಹ ಡ್ಯಾನ್ಸ್ ಭೀ ಆತದಂತೇಳಿ ನಾ ಬಂದಿದ್ರಿ. ಆದ್ರೆ ಮುಂಜಾನೆ ಜೆಂಡೆ ಐತಲ್ರಿ ಇವತ್ತು. ಮುಂಜಾನೆ 8 ಗಂಟೆನೇ, 8 ಗಂಟೆ ಹಿಡಿದು 12 ತನಕ ಡ್ಯಾನ್ಸ್ ಆಯ್ತಂತ್ರಿ. ಹಾಗಾಗಿ ನನಗಂತೂ ಡ್ಯಾನ್ಸು ಭೀ ನೋಡೋದು ಭೀ ಆಗಲಿಲ್ಲ ರೀ. ಮತ್ತೆಲ್ಲ ಅಡುಗೆ ಆದ್ಮೇಲೆ ಅಕ್ಕಗೆ ಫೋನ್ ಹಚ್ಚಿದ್ರಿ, ಹೊಂಟೀನಿ ಅಂತೇಳಿ. ಆದ್ರೆ ಡ್ಯಾನ್ಸ್ ಅಂತೂ ಮುಂಜಾನೆ ಅದಾರವ ಆಯ್ತು ಅಂತ ಹೇಳಿದ್ರಿ ಅಕ್ಕಂತೂ. ಅದಕ್ಕೆ ಹೆಂಗೂ ತಯಾರಾಗೀನಿ, ಡ್ಯಾನ್ಸ್ ಆದ್ರೆ ಆಗಲಕ್ಕ ಮತ್ತು ಸಮ್ಮಗೆ ನೋಡ್ದಂಗೆ ಭೀ ಆಗ್ತದ, ಒಂದಿಷ್ಟು ಬಟ್ಟೆ ಉಡ್ಸಿ ಆಯರ್ ಮಾಡ್ದಂಗೆ ಆಗ್ತದ. ಆಯಿತು, ತಮ್ಮ ಬೇರೆ ಹೊಂಟಿದ್ನಲ್ರಿ ಬೆಂಗ್ಳೂರ್ಲಿಂತ, ಕಾಲೇಜ ಸುಟ್ಟಿ ಇದ್ದವು ಅವನು ಭೀ ಒಂದು 15 ದಿನ ಕಾಲೇಜ್ ಸುಟ್ಟಿ ಬರ್ತೀನಿ ಹೊಂಟೀನಿ ಅಂತಿದ್ನು. ಅದಕ್ಕೆ ಇಬ್ಬರದು ಎಲ್ಲ ಮಾತಾಡ್ಸೋದು ಭೀ ಆತು ಅಂತೇಳಿ ಕೇಸಿಂದು ಬಂದ್ರಿ. ಡ್ಯಾನ್ಸ್ ಮುಗಿದ್ರು ಭೀನು ಅದಕ್ಕೆ ನಿನ್ನೆನೆ ಉಡ್ಸ್ಬೇಕಂದಿದ್ದ, ಇವತ್ತು ಉಡ್ಸಕತ್ತೀನಿ ರೀ. ಡ್ಯಾನ್ಸಿನ ಸ್ಕೂಲಾಗ ಫಸ್ಟ್ ಟೈಮ್ ಡ್ಯಾನ್ಸ್ ಮಾಡಿದ್ರಿ ಸಮ್ಮು, ಇದೇ ಫಸ್ಟ್. ಯಾಕಂದ್ರೆ ಈಗ UKGನ LKGನ ರೀ, ನಂಗೆ ಅಷ್ಟು ಗೊತ್ತಿಲ್ಲ. ಅದಕ್ಕೆ ಫಸ್ಟ್ ಡ್ಯಾನ್ಸ್ ಮಾಡೀನಿ ಅಂತೇಳಿ ನಾ ಆಯರ್ ತೊಗೊಂಡು ಬಂದಿದ್ದೆ. <laughs> ಅದಕ್ಕೆ ಆಯರ್ ಬಟ್ಟೆ ಉಡ್ಸಕತ್ತೀನಿ ರೀ. ಭಾಳ ಇದು ಮಾಡ್ತಾನೆ ರೀ, ಹೊಸ ಬಟ್ಟೆ ಅಂತೂ ಒಟ್ಟು ಉಟ್ಕೊಳಂಗಿಲ್ಲ ಅವ. ಏನೋ ಬೇಗ ಇವತ್ತು ಉಟ್ಕೊಳಕತ್ತಾನ, ನಾ ಉಡ್ಸಕತ್ತೀನಿ ಅಂತೇಳಿ. ಆಯರಿ ಅಂತೂ ಮಾಡೋದಾಗ್ಯದ ರೀ.
ನಿಂದ್ರ, ನಾ ಒಂದ್ ಜರ ತೆಗಿತೀನಿ.
ಟಪ್ಪಿಗೆ ಟವಲ ಈಗ ಹಾಕ್ಲಿಕತ್ತೀನಿ. ಅಂದ್ರೆ ಒಟ್ಟು ಇಟ್ಕೊಳಗಲ್ಲಾಗೇನ್ರ ಅವ ಅಲ್ಲ ವಲ್ಲ ಅಲ್ಲತನ.
ಮುಂದಿನ ಕುಂದ್ರಸಿ ಜೋಡಿ.
ಜೋಡಿ ಅದಕ್ಕ ಆ ಕಾಲ್ ನೋಡು, ಕಾಲ್ ನೋಡು, ಕಾಲ್ ನೋಡು.
ಕೆಲ್ಸಮ್ಮ.
ಈಗ ನಿಂತು ನೀವು ಕಟ್ಟಿದಿಲ್ಲ, ಈಗ ಹೇಳಿ ಹಿಂಗ ಇದು ಈ ಕೈ ನಿಪ್ಪು ಹಿಂಗ ಹೋದಾಗ.
ಏ, ನಿಂದ್ರ.
ಹತ್ತುಗೋ ಹತ್ತುಗೋ
ಕೈ ಹಿಡ್ಕೊ.
ಯಾಕಪ್ಪ ಸೈಲೆಂಟ್ ಆಗಿದಿಲ್ಲ? ಹೊಸ ಬಟ್ಟೆ ಉಟ್ಕೋ ಅಂದ್ರೆ ಬರ್ತದ ನೀ ಹೈರಾಣ. ಯಾಕ? ಹೊಸ ಬಟ್ಟೆ ತಂದೆ ಅಂದ್ರೆ ಹಳೆ ಬಟ್ಟೆ ಅವ ಉಟ್ಕೋ ಅಂತ ಉಡಿಸ್ತೀನಿ ನನಗೆ. ಹೊಸ ಅಂದ್ರೆ ಉಟ್ಕೋಲ್ಲವ. ಇಲ್ಲ ಕುಂದ್ರಪ್ಪ.
ನಮ್ಮ ಕಿಲಿ.
ಸಮ್ಮಗಂತೂ ಅಯ್ಯರಿ ಮಾಡೋದು ಆಗ್ಯದ್ರಿ. ಈಗ ಬಟ್ಟೆ ಅದೆಲ್ಲ ಉಡ್ಸೀನಿ. ನಾನಂತೂ ಬಟ್ಟೆ ಉಡ್ಸೋದ್ರಿ. ಅಯ್ಯರಿ ತಂದಿದ್ದಲ್ರಿ. ಸಣ್ಣವನು ಅಯ್ಯರಿಗೆ ರೊಕ್ಕ ಕೊಟ್ಟರು, ಮುತ್ಯನೂ ಅಯ್ಯರಿಗೆ ರೊಕ್ಕ ಕೊಟ್ಟಾರ್ರಿ. ಸಮ್ಮು ಅಂತೂ ಇವತ್ತು ಯಾಕೋ ಭಾಳ ಸೆಟ್ಕೊಂಡು ಕೂತಾನ್ರಿ. ಭಾಳ ನಗು ಮಾತ ಮುಖನೇ ಇಲ್ರಂದು ಸೆಟ್ಕೊಂಡು ನಾನು ಭಾಳ ಯಾಕೇನೋ. ಸಮ್ಮು ಅಂತೂ ಭಾಳ ಚಂದ ಕಾಣಕತ್ತಾನ್ರಿ ಇವತ್ತು. ಯಾಕಂದ್ರೆ ಎಷ್ಟು ಚಂದ ಕೂತಾನ ನೋಡ್ರಿ ಅವ.
ಏನ್ ಮಾಡೋದು ಅಂದಿವ, ನಾಲ್ಕು ಮಂದಿ ಸಿಗ್ಲಿಲ್ಲ ಹೋರಂದ್ರ ಅಲ್ಲಿ ಊರ್ ಹೊಲಕ್ಕ ತಂದ್ಕೊಟ್ಟ.
ನಮ್ಮ ಬೈತಾರೆ, ನೀನೇ ಬಂದಿದ್ರೆ ಅಂತಾರ.
ಗೊತ್ತಿಲ್ಲ. 10, 11, 12, 17, 14, 15, 16, 17, 18, 19, 20, 21, 22,
ಅಂತಾರೆ ಯಾರು?
ನಮ್ಮ ಕಡೆ ಹೌದಾರ ಕಾಲ್ ಬೀಳ್ಬಾರ್ದು ಮಕ್ಕಳಿಗೆ.
25, 26, 27, 28, 29, 70.
ನಮ್ಗ ಸೀರೆ ಬ್ಯಾಡ, ಸೀರೆ ಮಾಡ್ಯಾರಿ, ಚಲ್ಲೆ ಟೆಪ್ಗೆ ಮಾಡ್ಯಾರಿ. ಅದಕ್ಕೆ ಊರಿಗೆ ಹೋಲಕತ್ತಿ, ಹೋಗ್ತೀವಿ ನೋಡ್ರಿ.
ಯಾವ್ರಿಗೆ ಹೋತಿ?
ಹಾ, ಒಂದ್ ಕಿಡಿ ಹೋಗ್ತೀರಿ ನಾವು ಬೆಂಗಳೂರಿಂದ.
ಬ್ಯಾಂಗ್ಳೂರ್.
ಬೆಂಗಳೂರಿಂದ ಈ ಕಡೆ ಬಂದೀವಿ. ಕಡ್ಲಿ ಪಲ್ಯ ಹುಡ್ಕೊಂಡ್ ಹೋಗಂದ್ರು ಬಂದಿದೆವು. ಈಗ ಹುಡ್ಕೊಂಡ್ಕೆ ಬಟ್ಟೆ ಬ್ಯಾಡ ಅಂದ್ರೆ ಬಟ್ಟೆ ಮಾಡ್ಯಾರಿ. ಹೊಸ ಬಟ್ಟೆ ಬ್ಯಾಡ ಅಂದ್ರ ಮಗಳು ಮಾಡ್ಯಾಳ. ಈಗ ಒಂದ್ ಕಿರಣಿ ಹೋಗ್ಬೇಕ್ರಿ, ಬಸ್ ಬರ್ತದ.
ಹೌದು, ನಡಿ, ನಾನು ಅಲ್ಲಿಗೆ ಬಡ್ದಾಗ ಬರ್ತೀನಿ ಆತ ತಲ್ತಾಕ್ಸ್ ನಿನ್ ಕೂಡ.
ಹ್ಞೂ, ಅದೇ ಜೊತೆ ಹತ್ತಿ ಬಾರ, ಬಸ್ಸಿಗೆ ಹೋಗಂಬ, ಬಸ್ ಬರ್ತದ.
ರಿಂಗ್ ರೋಡ್ ತಗ, ರಿಂಗ್ ರೋಡ್ ತಗ ಬರ್ತೀನಿ ನೋಡು.